ಆನೇಕಲ್ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಸಮೀಪದಲ್ಲಿರುವ ಸ್ವರ್ಣ ಭವನದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಉದ್ಘಾಟನೆ ಮತ್ತು ಬೀಮಾ ಭಾರತ ಪುಸ್ತಕ ಬಿಡುಗಡೆ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಉದ್ಘಾಟನೆ ಮತ್ತು ಬೀಮಾ ಭಾರತ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಸಿ ರಾಜುರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ಪುಸ್ತಕಗಳನ್ನು ಸಹ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ,ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷ ಆನಂದ್ ಶೆಟ್ಟಿ, ಸಂಘಟನಾ ಕಾರ್ಯದರ್ಶಿ ನಾರಾಯಣ್ ಕುಮಾರ್, ಸಹ ಕಾರ್ಯದರ್ಶಿ ನಂದಿನಿ ಮತ್ತು ಎಲ್ಲ ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿದರು.
ಅಂಬೇಡ್ಕರ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಒಂಗಿರನ ಬೀರಿದ.
ವ್ಯವಸ್ಥೆ ಅಂದ್ರೆ ಏನಿದೆ ಅಂದ್ರೆ, ಈಗ ನಾವು ಹಲವಾರು ಒಂದು ಸಂಘಟನೆಗಳಾಗ್ಬೋದು ಅಥವಾ ಹಲವಾರು ಒಂದು ಸಂಘ ಸಂಸ್ಥೆಗಳಾಗಲಿ ಸೇರಿ ಮಾಡೋಂಥ ಒಂದು ಒಕ್ಕೂಟಗಳು ಒಂದು ಸಹಭಾಗಿತ್ವದಲ್ಲಿ ಮಾಡಿ ಒಂದು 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 ಒಕ್ಕೂಟ ಅಂತ ಮಾಡ್ಕೊಂಡು ಅದರ ಮೂಲಕ ನಾವು ಏನೇ ಆಗಲಿ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ನಾವು ಒಂದು ಜಯ ಸಾಧಿಸುವಂತ ಒಂದು ಕೆಲಸನ ಮಾಡಬೇಕಾಗುತ್ತೆ. ಇವತ್ತು ಒಂದು ಸಂಘಟನೆಯಿಂದ ಇವತ್ತು ನಮ್ಮನ್ನ ಕರ್ನಾಟಕದಲ್ಲಿ ಹಲವಾರು ಸಂಘಟನೆಗಳಿದಾವೆ. ನಿರ್ದಿಷ್ಟವಾಗಿ ಇಂಥ ಒಂದು ಸಂಘಟನೆ ಇಲ್ಲ ಅನ್ನೋಂಗಿಲ್ಲ, ಒಂದೊಂದು ರಸ್ತೆ ರಸ್ತೆಗೂ ಒಂದೊಂದು ಸಂಘಟನೆಗಳಿರೋದ್ರಿಂದ ನಾವು ಒಂದು ಸಂಘಟನೆಯಿಂದ ನಾವು ಹೋಗಿ ಒಂದು ಹೋರಾಟ ಮಾಡಿದಾಗ ನಮ್ಗೆ ಯಾವುದೇ ರೀತಿಯ ಒಂದು ಜಯ ಆಗಲಿ ಅಥವಾ ಯಾವುದೇ ಅಂತ ಒಂದು ಪ್ರತಿಫಲ ಆಗಲಿ ನಮ್ಗೆ ದೊರಕ್ತಾ ಇಲ್ಲ. ಕಾರಣ ಏನಂದ್ರೆ ನಮ್ಮಲ್ಲಿ ಇಲ್ಲದೆ ಇರೋ ಒಗ್ಗಟ್ಟುಗಳು ಇವತ್ತು ಗಲ್ಲಿ ಗಲ್ಲಿ ರಸ್ತೆ ರಸ್ತೆಗಳು ಒಂದೊಂದು ಸಂಘಟನೆಗಳಿರೋದ್ರಿಂದ ನಾವು ಯಾವುದೇ ಒಂದು ಮಾಡೋದನ್ನು ನಿಮ್ಮ ಸಂಘಟನೆ ನೋಡಿದ್ರೆ ನಮ್ಗಾಗಲ್ಲ, ನಮ್ಮ ಸಂಘಟನೆ ನೋಡಿದ್ರೆ ನಿಮ್ಗಾಗಲ್ಲ. ನೀವೇನ ಒಳ್ಳೆ ಕೆಲಸ ಮಾಡಕ್ ಹೋದಾಗ ಏನಾಗುತ್ತೆ, ನಾವು ನಿಮ್ಗೆ ಆಪೋಸಿಟ್ ಆಗಿ ಮಾಡೋಂಥ ಕೆಲಸಗಳು ಇದೆಲ್ಲ ತುಂಬ ನಡೀತಿದ್ದಾವೆ ನಮ್ಮ ಒಂದು ರಾಜ್ಯದಲ್ಲಿ. ಸೊ ಹಾಗಾಗಿ ಈ ರೀತಿನೇ ನಾವು ಮುಂದೆ ಹೋಗ್ತಾರೆ ನಾವು ನಮ್ಮ ಒಂದು ಸಂಘಟನೆಗಳಿಗೆ ಒಂದು ಗೌರವ ಆಗೋದಾಗ್ಲಿ ಬೆಲೆ ಆಗಲಿ ನಮಗೆ ಸಿಗುವಂಥ ದಿನಗಳು ಕಡಿಮೆ ಆಗೋಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಇವತ್ತು ಸಂಘಟನೆಗಳಂದ್ರೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋಂಥ ಒಂದು ಕೆಲಸಗಳಾಗೋಗಿದ್ದಾವೆ. ಅದನ್ನು ಹೊರತುಪಡಿಸಿ ನಾವು ಇವತ್ತು ಒಂದು ಸ್ವಾಭಿಮಾನದಿಂದ, ಸ್ವಾಭಿಮಾನಿ ಅಂತ ಹೆಸರಿಟ್ಟಿರೋದು ಹಾಗೆ ಎಷ್ಟೋ ಜನ ಒಂದು ಎಷ್ಟೋ ಸಂಘಟನೆಗಳು ಒಂದು ಪ್ರಾಮಾಣಿಕವಾಗಿ ಸ್ವಾಭಿಮಾನದಿಂದ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾವೆ. ಅಂಥ ಒಂದು ಸಂಘಟನೆಗಳನ್ನು ನಾವು ಒಂದು ಗುರುತಿಸಿ ಅವರ ಜೊತೆ, ಅವರು ನಮ್ಮ ಜೊತೆ, ನಾವು ಅವರ ಜೊತೆ ಒಂದು ಬೆಂಬಲವಾಗಿ ನಿಂತು ಏನಾದರೂ ಒಂದು ನಮ್ಮ ಕೈಲಾದಂತಹ ಒಂದು ಸೇವೆನ ನಮ್ಮ ನಾಡಿಗೆ ಅಥವಾ ಜನಕ್ಕೆ ನಾವು ಕೊಡುವ ಒಂದು ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಇವತ್ತು ಉದ್ಭವ ಆಗಿದೆ. ಸೊ ಹಾಗಾಗಿ ಇತರೆ ಒಕ್ಕೂಟಗಳು ಈಗ ಇಲ್ಲಿ ಬಂದಿರೋಂಥವ್ರು ಎಷ್ಟೋ ಜನ ಇತರೆ ಒಕ್ಕೂಟಗಳಲ್ಲೂ ಕೆಲಸ ಮಾಡ್ಕೊಂಡು ಬಂದಿರ್ತೀರಾ, ಮಾಡ್ತಾನೆ ಇರ್ತೀರಾ. ಸೊ ಹಾಗಾಗಿ ಹೇಗೆ ಏನು ಅನ್ನೋದು ಎಲ್ಲರೂ ನೋಡಿರ್ತೀವಿ. ನಮಗೂ ಸುಮಾರು ಒಂದು 5-6 ಒಕ್ಕೂಟಗಳಿಂದ ನಮಗೂ ಕರೆ ಬಂದಿದ್ದಾವೆ. ಬಟ್ ಇದುವರೆಗೂ ನಾವು ಯಾವುದೇ ಒಂದು ಒಕ್ಕೂಟಕ್ಕೆ ನಾವು ಹೋಗಲಿಲ್ಲ. ವಿಚಾರ ಅವ್ರು ಮಾಡೋ ಒಂದು ಕಾರ್ಯ ಒಂದು ಉದ್ದೇಶ ಒಳ್ಳೇದಾಗಿದ್ರೆ ನಾವು ಯಾವತ್ತೂ ಅವರಿಗೆ ಬೆಂಬಲವಾಗಿರ್ತೀವಿ. ಯಾರೇ ಆಗಿದ್ರು ಸರಿ ಅವ್ರ ಬೆಂಬಲವಾಗಿರ್ತೀವಿ. ಆ ಒಂದು ಒಕ್ಕೂಟದ ಒಂದು ಒಕ್ಕೂಟ ಅಥವಾ ಒಂದು ಸಂಘ ಸಂಸ್ಥೆಗಳ ಅವರ ಒಂದು ಸ್ವಂತ ಒಂದು ಲಾಭಕ್ಕೋಸ್ಕರವಾಗಿ ಅಥವಾ ಬೇರೆ ಒಂದು ನಾಡಿಗೆ ವಿರುದ್ಧವಾಗಿ ನಡ್ಕೊಂಡಂತ ಒಂದು ಕೆಲಸಗಳು ಮಾಡಿದವಾಗ.
ಯಾವ ಕಾರ್ಯಕ್ರಮಕ್ಕೂ ಹೋಗಿಲ್ಲ, ಯಾವ ಕಾರ್ಯಕ್ರಮದಲ್ಲೂ ನಾವು ಅಟೆಂಡ್ ಆಗಿಲ್ಲ. ಏಕೆಂದ್ರೆ ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಅಷ್ಟೇ. ಯಾವ ಒಕ್ಕೂಟದಲ್ಲೂ ನಾವು ಭಾಗಿಯಾಗಿಲ್ಲ, ಯಾವ ಹೋರಾಟದಲ್ಲೂ ನಾವು ಹೋಗಿಲ್ಲ. ಇದೇನೋ ಸ್ವಾಭಿಮಾನ ಒಕ್ಕೂಟ ಅಂತೇಳಿ ಮಾಡಿದ್ದಾರೆ. ಎಲ್ರಿಗೂ ಸ್ವಾಭಿಮಾನದಿಂದ ಕೆಲಸ ಮಾಡ್ಕೊಂಡು ಹೋಗೋಣ.
ಗಡಿನಾಡು ಕನ್ನಡಿಗರ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಸಪೋರ್ಟ್ ಕಮ್ಮಿ ನಮಗೆ. ಎಷ್ಟೇ ಕಷ್ಟ ಬಿದ್ದು ಮಾಡೋಕೆ ಹೋದ್ರೂ ಭಾಳ ಸಪೋರ್ಟ್ ಕಮ್ಮಿ ಇದೆ. ನಮ್ಮ ಮಂಜು ಸಾರ್ ಹೇಳ್ದಂಗೆ ಒಂದು ಒಕ್ಕೂಟ ಅಂತ ಮಾಡಿಕೊಂಡ್ರೆ ಎಲ್ಲ ಸಂಘಟನೆಗಳು ಎಲ್ಲೆಲ್ಲಿ ಇದೆ ಸಂಘಟನೆಗಳೆಲ್ಲ ಸೇರಿ ಯಾರ್ಯಾರಿಗೆಲ್ಲ ತೊಂದರೆಗಳಿದೆ ಆ ಸಂಘಟನೆಗಳೆಲ್ಲ ಸಂಘಗಳೆಲ್ಲ ಸೇರಿ ಒಂದು ಒಕ್ಕೂಟ ಮಾಡಿದ್ರೆ ಶಕ್ತಿ, ನಮಗೊಂದು ಶಕ್ತಿ ಬರುತ್ತೆ. ನಾವೇನಾದ್ರು ಒಂದು ಹೋರಾಟ ಮಾಡೋದಕ್ಕೆ ಪ್ರತಿಯೊಂದಕ್ಕೂ. ಇವಾಗ ನಾವೇನಾದ್ರು ಮಾಡೋಕೆ ಹೋದರೆ ನಾಲ್ಕು ಜನ ಬರೋದು, ಒಳ್ಳೇದಕ್ಕೆ ಯಾರೂ ಬರೋದೇ ಇಲ್ಲ. ಬೇರೆ ಇದಕ್ಕಾಗಲಿ ಫುಲ್ ಫೋಟೋಗಳಲ್ಲಿ ನೋಡಿ, ಆ ಟಿವಿಗಳಲ್ಲಿ ಜಾತ್ರೆ ಹೋದಂಗೆ ಹೋಗ್ತಾರೆ. ಒಳ್ಳೆ ಕೆಲಸಗಳು ನಾಲ್ಕು ಜನ ಇರೋದು ಯಾರು. ನಾವು ಯಾವಾಗಲೂ ಸದಾ ಸಮಾಜ ಸೇವೆ ಮಾಡ್ತಾನೆ ಇದ್ದೀವಿ, ಎಲ್ಲ ಹೋರಾಟಗಳು ಎಲ್ಲ ಇದರಲ್ಲೂ ಭಾಗಿಯಾಗ್ತಾನೆ ಇದ್ದೀವಿ. ಈ ಥರ ಒಕ್ಕೂಟ ಮಾಡೋಣ ಅಂದವಾಗ ನಮಗೆ ಭಾಳ ಇಷ್ಟ ಆಯಿತು. ಸ್ವಾಭಿಮಾನಿ ಒಕ್ಕೂಟ ಅಂದಾಗ ನಾವೆಲ್ಲ ಸ್ವಾಭಿಮಾನದಿಂದ ಇರೋದಕ್ಕೆ ಹಿಂಗೆ ಇರೋದಿಲ್ಲ. ಅದಕ್ಕೆ ಅದು ಒಳ್ಳೆಯ ಹೆಸರು ಇಟ್ಟರು. ಅದರಿಂದ ನಮ್ಮ ರಾಜು ಸರ್ ಅವರು ಭಾಳ ಕಷ್ಟ ಬಿದ್ದು ರಾಜ್ಯಾಧ್ಯಕ್ಷರಾಗಿ ಮಂಜು ಸರ್ ಅವರು ಸೇರಿ ಈ ಥರ ಮಾಡೋಣ ಅಂದವಾಗ, ಸರ್ ನಮ್ದು ಯಾವಾಗಲೂ ಇರ್ತೈತೆ, ನಾವು ನಿಮ್ಮ ಜೊತೆಲಿ ಸದಾ ಇರ್ತೀವಿ, ಇಷ್ಟು ಸಂಘಟನೆಗಳೆಲ್ಲ ಸೇರುತ್ತೆ ಅಂದವಾಗ ನಮ್ಮ ಸಂಘ ನಾವು ಆರಾಮಾಗಿ ಧಾರಾಳವಾಗಿ ಬರ್ತೀವಿ, ನಾವು ಅದನ್ನೆಲ್ಲ ಒಂದು ಪದಾಧಿಕಾರಿಯಾಗಿ ಕೆಲಸ ಮಾಡ್ತೀವಿ, ಏನು ಬೇಕಾದ್ರೂ ಅಂತ ಹೇಳಿ ಅವ್ರಿಗೆ ಹೇಳ್ದವಾಗ ಒಂದು ಒಕ್ಕೂಟ ಮಾಡ್ತಾ ಇದೀವಿ, ಎಲ್ಲರೂ ಸೇರಿ ಎಲ್ಲ ಕೈ ಜೋಡಿಸ್ರಿ, ಹೋರಾಟ ಮಾಡೋಣ, ಗೆಲುವು ನಮ್ದು ಹಾಕ್ಸ್ಕೊಳೋಣ.
ನೋಡು ಭಾರತದ ಭೂಪಟ, ಅದರಲ್ಲಿ ಕರ್ನಾಟಕ ರಾಜ್ಯವೇ ಅಪ್ಪಟ. ಕೆಚ್ಚದೆಯ ಕನ್ನಡಿಗನ ಆರ್ಭಟ, ಕೆಚ್ಚದೆಯ ಕನ್ನಡಿಗನ ಆರ್ಭಟ, ಮೂಲೆ ಮೂಲೆಯಲ್ಲಿ ಹಾರಬೇಕು ಕನ್ನಡದ ಬಾವುಟ, ಸಿರಿಗನ್ನಡಮ್ಮನ ಬಾವುಟ. ಈ ದೇಹದ ತುಂಬಾ ದೇಶಾಭಿಮಾನವಿರಲಿ, ದೇಶಾಭಿಮಾನವಿರಲಿ, ರಕ್ತದ ಕಣ ಕಣಗಳಲ್ಲೂ ಕನ್ನಡದ ಅಭಿಮಾನವಿರಲಿ. ಬೆಂಗಳೂರು ಬೆಳೀತಾ ಇದೆ, ಬೆಂಗಳೂರು ಬೆಳೀತಾ ಇದೆ, ಕನ್ನಡ ಕಳೆದು ಹೋಗ್ತಾ ಇದೆ. ಕನ್ನಡ ಆಗುವ ಮುಂಚೆ ಕಣ್ಮರೆ, ಕನ್ನಡ ಆಗುವ ಮುಂಚೆ ಕಣ್ಮರೆ, ಓ ಕನ್ನಡಿಗರ ಇನ್ನಾದರೂ ಕಣ್ತೆರೆ, ಓ ಕನ್ನಡಿಗರ ಇನ್ನಾದರೂ ಕಣ್ತೆರೆ.
ನಾವು
ಈ ಪ್ರಜಾವಿಮೋಚನೆ ಚಳವಳಿ ಅಂತ ನೀವು ಹೇಳಿದ್ರೆ ಆಗ್ಲಿ, ನಾವೆಲ್ಲ ಹೆಂಗೆ ಅಂದ್ರೆ ಇದೇ ಪಕ್ಕದ ಕಾಲೇಜಲ್ಲಿ ಹೋದ್ರು, ನಾನು ನಮ್ಮ ಮುದ್ದುರಪ್ಪ ಇಲ್ಲಿದ್ದಾರೆ, ಇವರೆಲ್ಲರೂ ಕೂಡ. ನಾವು 1992 93ರಲ್ಲಿ ಕಾಲೇಜ್ಗೆ ಹೋಗೋವಾಗೆ ಚಳವಳಿಗೆ ಬಂದವರು. ಯಾಕೆ ಅಂದ್ರೆ ಆವತ್ತಿನ ಒಂದು ಪರಿಸ್ಥಿತಿ ಹಂಗಿತ್ತು. ಚಳುವಳಿಗಳು ಕಟ್ಟಿದ ಮುಂಚೆ ಹಳ್ಳಿಗಳಲ್ಲಿ, ಇವತ್ತು ನಾವು ಬೇರೆ ಬೇರೆ ತಾಲೂಕಲ್ಲಿ ನೋಡ್ತೀವಿ, ಆ ತಾಲೂಕಲ್ಲಿ ಹಿಂಗ್ ಗಲಾಟೆ ಆಯ್ತಂತೆ, ಅಲ್ಲಿ ಮಹಿಳೆಯರ ಮೇಲೆ ಗಲಾಟೆ ಆಯ್ತಂತೆ, ಹಿಂಗೆಲ್ಲ ನೋಡ್ತೀವಿ. ಆದ್ರೆ ಆವತ್ತು ಇದೇ ತಾಲೂಕಲ್ಲಿ ಪ್ರತಿ ಹಳ್ಳಿನಲ್ಲಿ ಆಗ್ತಾ ಇತ್ತು, ಪ್ರತಿ ಹಳ್ಳಿನಲ್ಲಿ ಆಗ್ತಾ ಇತ್ತು. ಇವತ್ತು ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡ್ಬೇಕಾದ್ರೆ ಅಲ್ಲಿ ಇಂಥ ಗ್ರಾಮ ಶಾಖೆಯಲ್ಲಿ ಉದ್ಘಾಟನೆ ಅಂದ್ರೆ ಮೊದಲಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಿತ್ತು. ಕಾರ್ಯಕ್ರಮ ಆಗದಿದ್ ಮುಂಚೆ ಪೊಲೀಸ್ನವ್ರು ಅಲ್ಲಿ ಬಂದು ಕಾವಲಿರ್ಬೇಕಾಗಿತ್ತು. ಯಾಕಂದ್ರೆ ಆ ಕಾರ್ಯಕ್ರಮ ಮಾಡಿದ್ರೆ ಪೆಂಡಲ್ ಹಾಕಿದ್ರೆ ಪೆಂಡಲ್ ಕೆಡವಿ ಬಿಡೋರು, ಮೈಕ್ ಹಾಕಿದ್ರೆ ಮೈಕ್ ಕಿತ್ತಾಕ್ಬಿಡೋರು. ಈ ರೀತಿ ಸ್ಥಿತಿ ಇದ್ದಿದ್ದು ಆವತ್ತಿನ ದಿನ. ಆದ್ರೆ ಇವತ್ತು ಅನೇಕ ಹಿರಿಯರು ಹೋರಾಟಗಳು ಮಾಡಿರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಬಹಳ ಈಸಿಯಾಗಿ ಚಳವಳಿಗಳನ್ನ ಕಟ್ತಾ ಇದ್ವಿ. ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಆವತ್ತು ನಾವು ಇವತ್ತು ಇಲ್ಲಿ ನಿಂತ್ಕೊಂಡು ಮಾತನಾಡ್ಲಿಕ್ಕೆ ನಮ್ಗೊಂದು ನೆಲೆ ಮಾಡ್ಕೊಟ್ರಲ್ಲ, ಅವರನ್ನ ನಾವು ಯಾವತ್ತೂ ಮರಿಬಾರ್ದು. ಹಿರಿಯರ ಹೋರಾಟಗಳನ್ನ ನಾವು ನೆನ್ಸ್ಕೋಬೇಕು. ಸೊ ಆ ಕಾರಣಕ್ಕಾಗಿ ಇವತ್ತು ಬಹಳ ಬೇಸರ ಇದೆ. ಆವತ್ತು ಬೆರಳೆಣಿಕೆ ಅಷ್ಟು ಚಳವಳಿಗಳಿತ್ತು. ಸುಮಾರು.
ಇರುತ್ತೆ, ನಾವು ಎಲ್ಲ ಅನ್ಕೊಂಡಂಗೆ ಎಲ್ಲವೂ ಸಾಧನೆ ಮಾಡೋಕೆ ಆಗುತ್ತಂತದ್ದು ಅದು ಭ್ರಮೆ. ಕೆಲವೊಂದು ಇರುತ್ತೆ, ಈ ಥರ ಅವೆಲ್ಲ ಹೇಳ್ಕೊಳ್ಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಇರಲಿ, ಮತ್ತೊಂದು ಸರಿ ಅದು ಆ ರೀತಿ ಆಗದಂಗೆ ನೋಡ್ಕೊಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೆನಿಲೇಬೇಕು. ನೆನೆದೇ ನಾವು ಏನು ಕೆಲಸವನ್ನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಸುಮಾರು ಸಾವಿರಾರು ಸಂಘಟನೆಗಳು, ದಲಿತ ಪರ, ಕನ್ನಡ ಪರ, ರೈತ ಪರ ಸಂಘಟನೆಗಳು ಹುಟ್ಟಾಗ್ತಾನೇ ಇದೆ. ಯಾಕೆ ಈ ಸಂಘಟನೆಗಳು ಒಂದೊಂದು ಇವತ್ತು ನನ್ನ ಜೊತೆ ಇರ್ತಾನೆ ಅಂತಂದ್ರೆ ನಾಳೆ ಅವನೊಬ್ಬ ರಾಜ್ಯಾಧ್ಯಕ್ಷ ಆಗ್ತಿದ್ದಾನೆ ಅಂದ್ರೆ ಕಾರಣ ಏನು ಅಂತ ನಾವು ತಿಳ್ಕೋಬೇಕು ಫಸ್ಟ್. ಅದು ಯಾವುದೇ ಸಂಘಟನೆ ಆಗ್ಬೋದು, ದಲಿತ ಪರ, ಕನ್ನಡ ಪರ, ಕಾರ್ಮಿಕ ಪರ, ರೈತ ಪರ, ಎಲ್ಲ ಸಂಘಟನೆಗಳನ್ನು ನಾವು ಮಾತಾಡೋಣ ಇಲ್ಲ. ಏಕೆ ಅಂದ್ರೆ ರಾಜಕೀಯ ಗುಲಾಮಗಿರಿ, ಅಧಿಕಾರದ ದಾಹ, ಇದರಿಂದಲೇ ಇವತ್ತು ಸಂಘಟನೆಗಳು ಒಡೆದು ಹೋಳಾಗಿರೋದು. ರಾಮಕೃಷ್ಣ ಹೆಗಡೆ ಅವರು ಇದ್ದಾಗ ಅವ್ರು ಬರ್ದಿದ್ದಕ್ಕೆ ಮೊದಲು ನಮ್ಮ ದಲಿತ ಪರ ಸಂಘಟನೆಗಳು, ಒಬ್ಬ DC ನಮ್ಮ ಜಿಲ್ಲೆಗೆ ಬರ್ತಾನೆ ಅಂದ್ರೆ ಅವ್ನು ದಲಿತ ಪರ ಸಂಘಟನೆ ಕೇಳ್ಕೊಂಡ್ ಬರ್ಬೇಕಾಗಿತ್ತು. ಅವತ್ತು 1, 2, 3, 4, 5 ಸಂಘಟನೆ ಇತ್ತು. ಇವತ್ತು ಒಬ್ಬ DCನ ಮಾತಾಡ್ಸ್ಬೇಕಂದ್ರೆ 2 ಅವರ್ ಕಾಯ್ಬೇಕು ಒಬ್ಬ ರಾಜ್ಯ ನಾಯಕ. ಯಾಕೆ ಅಂತಂದ್ರೆ ಆ ಸಂಘಟನೆಗಳು ಕೆಲವು ಕೆಲವು ಒಂದಷ್ಟು ಸಂಘಟನೆ ಕಾಂಗ್ರೆಸ್, ಒಂದಷ್ಟು ಸಂಘಟನೆ BJP, ಒಂದಷ್ಟು ಸಂಘಟನೆ ಕಾಂಗ್ರೆಸ್, ಈ ಮೂರು ಪಕ್ಷಗಳಿಗೆ ಮಾರಾಟಗಳಾಗ್ಬಿಟ್ಟವ್ರು. ಇವರೇ ರಾಜ್ಯಾಧ್ಯಕ್ಷರು, ರಾಜ್ಯ ನಾಯಕರುಗಳು. ಅವತ್ತಿನ ಚಳುವಳಿ ಹಂಗಲ್ಲ. ಒಬ್ಬ ರಾಜ್ಯ ನಾಯಕ ಒಬ್ಬ ತಾಲೂಕಿಗೆ ಬರ್ತಾ ಇದ್ದ, ಒಂದು ಹೋಬಳಿಗೆ ಬರ್ತಾ ಇದ್ದ, ಒಂದು ಗ್ರಾಮಕ್ಕೆ ಬರ್ತಾ ಇದ್ದ. ಅವತ್ತು ಇತ್ತು ಸಂಘಟನೆ, ಆ ವ್ಯಕ್ತಿತ್ವ ಹೊಂದಿದ್ರು ನಾಯಕರು. ಇವತ್ತು ಯಾವುದೇ ನಾಯಕರು ಆ ವ್ಯಕ್ತಿತ್ವವನ್ನು ಹೊಂದಿಲ್ಲ.
ಸುಸ್ವಾಗತ. ಏನಂದ್ರೆ ಇವತ್ತು ನಮ್ಮ ಬಾಬಾ ಸಾಹೇಬರ ಬಗ್ಗೆ ಸರ್ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು ಸರ್. ಯಾಕೆಂದ್ರೆ ಕೆಲವು ಜನ ನಾನು ನೋಡ್ತಾ ಇರ್ತೀನಿ ಆಚೆಗಡೆ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಅಂತಾರೆ, ಮನಸ್ಸಿಂದ ಅಂತಾರೆ. ಆದ್ರೆ ಅವ್ರದ್ದೊಂದು ಫೋಟೋ ಆಗಕ್ಕೆ ನಾಚಿಕೆ ಆಗುತ್ತೆ ಅವ್ರಿಗೆ. ನಮ್ ಅಂದ್ರೆ ನಾವು ಅವ್ರ ಜಾತಿ ಏನೋ ಅವ್ರು ಇದೇನೋ ಅನ್ಕೊಂಡ್ಬಿಡ್ತಾರೇನೋ ಅನ್ನೋ ತರ ಫೀಲ್ ಮಾಡ್ಕೋತಾರೆ. ಖಂಡಿತ ಸರ್. ಮುಂದೆ ನಮ್ಮ ರಾಜಣ್ಣಂಗೆ ಕ್ಷಮೆ ಇರಲಿ, ರಾಜಣ್ಣ ನೆಕ್ಸ್ಟ್ ಬುದ್ಧವ್ರದ್ದು ಮತ್ತು ಅಂಬೇಡ್ಕರ್.
ಬಂದಾಗ ಹೆಣ್ಮಕ್ಳು ಕೂಗು ಧ್ವನಿ ಎತ್ತಾಗ ದೆಹಲಿನಲ್ಲಿ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಹಿಂದೂ ಕೋಡ್ ಬಿಲ್ ಕೊಟ್ಟಿರೋ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೆಣ್ಮಕ್ಳು ಇವತ್ತಿನ ದಿನ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ನಮ್ಮ ಅಂಬೇಡ್ಕರ್ ಸಾಹೇಬ್ರೆ ನಮಗೆ ಗ್ರೇಟ್ಫುಲ್. ಯಾಕಂತಂದ್ರೆ ಅಲ್ಲಿ ಸಾರ್ ಹೇಳಿದ್ರು, ಕೃಷ್ಣಪ್ಪ ಸರ್ ಅಲ್ಲಿ ಫೋಟೋ ಹಾಕಿಲ್ಲ ಅಂತಂತ ನನಗೂ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಅಲ್ಲಿ ವೇರ್ is Ambedkar photo ಅಂತ ರೌಂಡ್ ಮಾರ್ಕ್ ಹಾಕಿ ಕಳಿಸಿದ್ರು. ಅದಕ್ಕೆ ನಾನು ಆನ್ಸರ್ ಮಾಡಿದ್ದೆ, ಅಲ್ಲಿ ಅಂಬೇಡ್ಕರ್ ಇಲ್ಲ ಅಂತಂದ್ರು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ಇದ್ದಾರೆ. ಭೀಮ್ ಭಾರತ ಪುಸ್ತಕ ಅಲ್ಲಿ ಒಂದು ಅಂಡರ್ಲೈನ್ ಮಾಡಿ ಕಳಿಸ್ದೆ ನಾನು ಭೀಮ್ರಾವ್ ಅಂತ ಹೇಳ್ಬಿಟ್ಟು.
ಎರಡನೇ ಸಾಲಿನ ನಾಯಕರನ್ನು ಗುರುತಿಸದೇ ಇರೋ ಕಾರಣ ಗುಂಪು ಗುಂಪಾಗಿ ನಾನು ರಾಜ್ಯಾಧ್ಯಕ್ಷ ನಾನು ರಾಜ್ಯಾಧ್ಯಕ್ಷ ಅಂತ ರಿಜಿಸ್ಟರ್ ಮಾಡಿಕೊಂಡು ಸಾವಿರಾಗಿದೆ. ಆದ್ರೆ ಆನೇಕಲ್ಗೆ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ ದಲಿತ ಚಳುವಳಿ ಹುಟ್ಟಿದ ಆನೇಕಲ್ಲಲ್ಲಿ ನಾನು ತಿಳಿದಿರೋ ಮಟ್ಟಕ್ಕೆ. ಕೋಲಾರ ಕೃಷ್ಣಪ್ಪ ಸಾಹೇಬರ ನಂತರ ಆಲ್ಮೋಸ್ಟ್ ದಲಿತನ ರಾಜ್ಯ ನಾಯಕರುಗಳು ಹುಟ್ಟಿ ಬೆಳೆದಿರೋ ಇದು ಆನೇಕಲ್.
ನಿಮಿಷ, ನಾನು ದೊಡ್ಡ ನಾನು ಸಾಧನೆ ಮಾಡಿದ್ದೀನಿ, ನಾನು ರಾಜ್ಯಾಧ್ಯಕ್ಷ ಅಂತ ಹೇಳ್ತಿಲ್ಲ, ನಾನು ಸಣ್ಣ ಸಾಧನೆ ಹೇಳ್ತಿದ್ದೀನಿ. ಇವತ್ತು ನಮ್ಮ ಸಾಧಾ ಸರ್ ಕೂತವ್ರೆ, ನಮ್ಮ ಬಿಗ್ ಬಾಸ್ ಹೋರಾಟ ಮಾಡಿದ್ವಿ. ಯಾಕೆಂದ್ರೆ ಇಲ್ಲಿ ಯಾರೂ ಬಂದಿಲ್ಲ. ಇಲ್ಲಿ ನಾನು ಹೇಳ್ತೀನಿ, ಸ್ವಪ್ನ ಮೇಡಮ್ ನಮ್ಮ ಕಮಿಟಿಗೆ ನಾವೇ ಸೇರಿಸ್ಕೊಂಡ್ವಿ. ಸ್ವಪ್ನ ಮೇಡಮ್ ಏನಂತ ಗೊತ್ತು, ನನ್ನ 27 ದಿನ ಅವತ್ತು ಏನು ನಾವು ಕಷ್ಟಪಟ್ವಿ ಹೆಣ್ಮಕ್ಳು. ಯಾಕೆಂದ್ರೆ ಗಂಡ್ಮಕ್ಳು ಎಲ್ಲೋ ಒಂದು ಟೀ ಶರ್ಟ್ ಹಾಕೊಂಡು ನಿಕ್ಕರ್ ಹಾಕೊಂಡು ಎಲ್ಲೋ ಮಲ್ಕೊಂಡ್ಬಿಡ್ತೀರ, ಆದ್ರೆ ಹೆಣ್ಮಕ್ಳು ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನನ್ನ ಕಷ್ಟ ಅವ್ರು ನೋಡ್ಕೊಂಡು ಅವ್ರ ಕಷ್ಟ ನಾನು ನೋಡ್ಕೊಂಡಿದ್ದೀನಿ, ನಾವು ಹೆಂಗಿದ್ವಿ ಅಂತ. 13 ದಿನ ಅವ್ನು ಈಚೆ ಬರಲೇಬೇಕು ಅಂತ ಅಂದ್ಬಿಟ್ಟು ಯಾರೋ ಕನ್ನಡ ಪರ ಹೋರಾಟಗಾರನ ಬಿಸಿ ಮುಡಿಸಿ ಅಂತ ಹೇಳಿದ ಒಂದು ಕ್ವಶನ್ಗೆ ನಾವಿದ್ವಿ. ನಾನು ಮೆನ್ಷನ್ ಮಾಡ್ತಿಲ್ಲ, ಆ ಹೆಸರು ಬೇಡ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಪವರ್ ಇಲ್ಲ ಅಂತಲ್ಲ. ಫಸ್ಟು ಮನೇಲಿ ಸರ್ ನಾನು ಹೇಳೋದು ಒಂದೇ ಮಾತು, ಸಪೋರ್ಟ್ ಕೊಡ್ತೀವಿ. ಇವತ್ತು ನನ್ನ ಹಸ್ಬೆಂಡ್ ಮಂಜುನಾಥ್ ಸರ್ ಇವತ್ತು ವೇದಿಕೆಯಲ್ಲಿ ಕೀರ್ತನ ಮೇಡಮ್ ಮಂಜುನಾಥ್ ಅಂತ ಕರೆದಿಲ್ಲ, ಕೀರ್ತನ ಮೇಡಮ್ ಬರಬೇಕು ರಾಜ್ಯಾಧ್ಯಕ್ಷರು ಹೇಳ್ತಾರಲ್ಲ, ಅದೇ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಮಹಿಳಾ ರಾಜ್ಯಾಧ್ಯಕ್ಷರು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ, ಕೀರ್ತನ ಮಂಜುನಾಥ್ ನಾನು, ಓಕೆನಾ? ಇವತ್ತು ಹೆಣ್ಮಕ್ಳು ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಕ್ಕೆ ನಾವಿಲ್ಲಿ ನಿಂತಿರೋದು, ಅಂಬೇಡ್ಕರ್ ಸಾಹೇಬ್ ಹೇಳಿದ್ದಕ್ಕೆ ನಾವು ನಿಂತಿದ್ವಿ. ಬಟ್ ಒಂದು ವೇದಿಕೆ, ಒಂದು ಸಂಸಾರ, ಕುಟುಂಬ ಅಂದಾಗ ಇವತ್ತು ಒಕ್ಕೂಟ, ನಾವೆಲ್ಲ ಇದ್ರೆ ಒಕ್ಕೂಟ, ನಾವೆಲ್ಲ ಇಷ್ಟು ಜನ ಇದ್ದಿಲ್ಲ, ನಾವಿದ್ರೆ ಒಕ್ಕೂಟ.
ಯಾಕೆ ಹೇಳಿ? ನಾವು ಕೈ ಜೋಡಿಸಿದ್ರೆ ಒಕ್ಕೂಟ, ನಾವಿಲ್ಲ ಅಂದ್ರೆ ಒಕ್ಕೂಟ ಇಲ್ಲ. ಬಟ್ ಮನೆ ಮನೆಗೂ ನಾನು ಹೇಳೋದು ಒಂದೇ ಇಷ್ಟೇ, ನಾವು ಹೇಳ್ಬೇಕು, ಅಲ್ಲಿ ಆಗ್ತಿಲ್ಲ ಇಲ್ಲ ಆಗ್ತಿಲ್ಲ, ಕೇಳ್ಕೊತಾ ಇದೀವಿ ಕೇಳ್ಕೊತೀವಿ ಅಷ್ಟೇ, ನಾವು ಮಾಡ್ತಿದ್ದೇನು ಇಷ್ಟೇ. ಅದು ಬೇಡ, ಹೋಗೋಣ. ನಮ್ಮ ಕೈಲೇನ ಈಗ 5 ಜನ ಇಲ್ವಾ ಸರ್, ಇಬ್ರು ಹೋಗೋಣ, ಕೇಳೋಣ, ನ್ಯಾಯ ಸಿಗ್ತಿಲ್ವಾ ಒಂದ್ 10 ಜನ ಕರ್ಕೊಳ್ಳೋಣ, ಕರ್ಕೊಂಡೋಗಿ ಕೆಲಸ ಮಾಡೋಣ. ನಮ್ಮ ಸಾಧು ಸರು ದಿನ ಫೋಟೋ ಹಾಕ್ತಾರೆ ಫೇಸ್ಬುಕ್ಕಲ್ಲಿ, ಮೇಡಮ್ ನೀವು ಕಾಣಿಸ್ತಿಲ್ಲ ನನಗೆ, ಮೊನ್ನೆ ಫೋನ್ ಹಾಕಿದ್ರು, 2 ತಿಂಗಳಿಂದ ನನಗೆ ಕಾಲು ಆಕ್ಸಿಡೆಂಟ್ ಆಯಿತು, ನಾನು ಮಲ್ಲೇ ಮಲಗಿದ್ದೆ, ಮೇಡಮ್ ನೀವು ಫೋಟೋ ಅಲ್ಲಿ ಕಾಣಿಸ್ತಿಲ್ಲ, ಮನುಷ್ಯ ಮಾತ್ರ ಓಡಾಡ್ತಾರೆ ಅಂತ. ನಾನು ಮಾತಾಡಿಲ್ಲ, ಫೋಟೋ ಮುಖ್ಯ ಅಲ್ಲ, ನೀವು ಪ್ರೀತಿಯಿಂದ ಕೇಳ್ತಿಲ್ವಾ ಅದೇ ಮನೆಗೆ ಬಂದು ಇವತ್ತು ಒಕ್ಕೂಟದಲ್ಲಿ ಇಷ್ಟು ಜನ ಇದ್ದೀರಲ್ವಾ, ನಾನು ಕೇಳೋದು ಪ್ರೀತಿಯಿಂದ ನಿಮ್ಮ ಹತ್ರ, ನೀವು ಇಷ್ಟು ಜನ ನಮ್ಗೆ ಗೊತ್ತು. ಯಾಕೆ ನಮ್ಮ ಸರ್ಗೇನಾಯ್ತು, ರಾಜ್ ಸರ್ಗೇನಾಯ್ತು, ಮನು ಸರ್ಗೇನಾಯ್ತು, ಸಾಧು ಸರ್ಗೇನಾಯ್ತು, ಸ್ವಪ್ನಾಗೇನಾಯ್ತು, ಬನ್ನಿ ಸರ್, ಫಸ್ಟ್ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು, ಫಸ್ಟ್ ನಮ್ಮಲ್ಲಿ ಒಗ್ಗಟ್ಟು, ಆಮೇಲೆ ಸಂಸ್ಥಾನ ಕಟ್ಟಬೇಕು. ಅದನ್ನ ನಿಮ್ಮ ಹತ್ರ ದಯವಿಟ್ಟು ಕೇಳ್ತೀನಿ. ಒಂದು ಎಲ್ಲೋ ಒಂದ್ ಕಡೆ ಕೇಸ್ ಬರುತ್ತೆ, ನಾವು ಪದೇ ಪದೇ ಫೋನ್ ಮಾಡಿ ನಿಮ್ಗೆ ಕರೆಯೋದಲ್ಲ, ಅಲ್ಲಿ ಹೋದಾಗ ನಾವು ನೋಡ್ದಂಗೆ ನೀವು ನೋಡ್ತಿರಲ್ವಾ, ಅಲ್ಲಿ ಬಂದು ನೋಡಿ ಏನಾಗುತ್ತೆ. ನಾವು ಬರ್ತೀವಿ ಸರ್, ಸರ್ ನಮ್ಮ ದುಡ್ಡು ನಮ್ಮ ಕಾಸು, ಯಾರು ಸರ್ಕಾರದಿಂದ ಯಾರು ಫೀಸ್ ಕೊಡ್ತಿಲ್ಲ ನಮಗೆ, ಕೊಡ್ತಾರ ಸರ್? ಯಾವ್ದೋ ಒಂದು ಹೋರಾಟ ಹೋಗ್ಬೇಕು ಕೊಡ್ತಾರ? ಫೀಸ್ ಕೊಡ್ತಾರ ಮ್ಯಾಮ್? ಇಲ್ಲ ಒಂದು 100 ರೂಪಾಯಿ ಕೊಡ್ತೀವಿ ಬನ್ನಿ ಮ್ಯಾಮ್, ಯಾರು ಕೇಳ್ತಾರ? ಕೇಸ್ಗೆ ಹೋಗ್ತೀವಿ, ಯಾಕೆಂದ್ರೆ ತುಂಬಾ ಕೇಸ್ ಮಾಡಿದ್ವಿ ಮ್ಯಾಮ್, ಹೆಣ್ಮಕ್ಳು ಹೋಗ್ತೀವಿ ಮಾಡ್ತೀವಿ, ಯಾರು ನಮ್ಮ ಹತ್ರ 1 ರೂಪಾಯಿ ಕೊಡ್ತಾರ? ಏನಂತ ಹೇಳಿ ಟಿಫನ್ ಕೊಡ್ತೀವಿ, ಅಲ್ಲ ಒಂಚೂರು ನಿಂತ್ಕೊಳ್ಳಿ ಬನ್ನಿ. ನಾವು ಕಾರ್ ಹಾಕೊಂಡು ಬೈಕ್ ಹಾಕೊಂಡು ಬಸ್ ಹಾಕೊಂಡು ಏನೋ ನಡ್ಕೊಂಡು ಹೋಗ್ತೀವಿ, ಯಾವ್ದು ಒಂದು ಫೀಸ್ ಕೊಡಲ್ಲ. ಅಂದ್ರೆ ಹೋರಾಟ ಮಾಡಕ್ ನಿಂತೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಗ ಸತ್ರು ಇಲ್ಲಿ ಬರ್ಲಿಲ್ಲ, ಮಗ ಸತ್ತಿದ್ರು ಇಲ್ಲಿ ಬರ್ಲಿಲ್ಲ. ಯಾಕೆ ಹೇಳಿ? ಯಾಕೆ ಹೇಳಿ? ನನ್ನ ಒಬ್ಬ ಮಗ ಸತ್ರೆ ನಾನು ಸಂಸ್ಥೆ ಕಟ್ಟಿ ನೂರಾರು ಜನ ಮಕ್ಕಳನ್ನ ಸಾಕ್ಬೇಕು ಅಂತ ಬಂದ್ರು. ಏನ್ ಸರ್?
ನಿನ್ ಸೀರೆ ಯಾವುದೇ ಇದು ಚೆನ್ನಾಗಿದ್ಯಾ, ಎಲ್ ತಗೊಂಡು ಕೇಳಿದ್ರೆ ಹೊರತು ಈ ಕಾರ್ಯಕ್ರಮ ಉದ್ದೇಶ ಏನು ಅಂತ ಯಾರು ಕೇಳಲ್ಲ. ಇದು ನಮ್ಮ ಒಂದು ದುರಂತ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಬಹಳಷ್ಟು ಹೋರಾಟಗಾರರು ಬಂದಿದ್ದಾರೆ, ಅವ್ರು ಎಷ್ಟೋ ಹೋರಾಟಗಳಿಗೆ ಊಟ ಮಾಡಿಲ್ಲ, ಇದು ಸತ್ಯ. ಈಗ ಅಣ್ಣ ಹೇಳಿದ್ರು, ಹಳ್ಳೀಲಿ ಹೋರಾಟ ಅಂತ ಹೋದಾಗ ಎಷ್ಟೋ ಸಲ ಊಟ ಮಾಡಿರಲ್ಲ ಅವರು. ಯಾಕೆಂದ್ರೆ ಅವ್ರ ಮನೆಗೋಸ್ಕರ ಅವ್ರು ಊಟ ಮಾಡ್ಬೋದು, ಹೋರಾಟ ಅಂದಾಗ ಊಟ ಮಾಡೋಕ್ಕಾಗಲ್ಲ. ಯಾಕೆ ನಾಲ್ಕಾರು ಜನ ಹೇಳ್ತಾ ಇರ್ತಾರೆ, ಅಯ್ಯೋ ಅವನಿಗೇನಪ್ಪ ಸೂಟ್ ಕೇಸ್ ಬರ್ತದೆ, ಯಾರೋ ದುಡ್ಡು ಕೊಡ್ತಾರೆ, ಕಾರ್ ಕೊಡ್ತಾರೆ, ಮನೆ ಕೊಡ್ತಾರೆ, ಅವನಿಗೇನು ಸಂಘಟನೆ ಹೋರಾಟದಲ್ಲಿ ಚಪ್ಪಲಿ ತಗೊಳ್ತಾನೆ ಅಂತ. ಯಾರು ಏನೂ ಕೊಡಲ್ಲ.
ಅಂದರೆ 15 ವರ್ಷದಿಂದ ಸತತವಾಗಿ ಇವತ್ತು ನಮ್ಮ ದೇವನೂರು ಮಹದೇವ ಅವರು ಇರ್ಬೋದು, ಮತ್ತು ಬಿ ಗೋಪಾಲ್ ಸರ್ ಇರ್ಬೋದು, ಮಾವಳಿ ಶಂಕರಣ್ಣ ಇರ್ಬೋದು, ಜಿಗಣಿ ಶಂಕರ್ ಅವರು ಇರ್ಬೋದು, ಪಟಪಟ್ ನಾಗರಾಜ್ ಅವರು ಇರ್ಬೋದು, ಎಲ್ಲರೂ ಏನು ನಮ್ಮ ಚಳುವಳಿ ನಾಯಕರಿದ್ರು ಅವ್ರ ಹತ್ರ ಎಲ್ಲ ಚಳುವಳಿ ನಾಯಕರು ಏನು ಒಗ್ಗಟ್ಟಾಗಿ ಅವತ್ತು ಏನು ಪ್ರತಿಭಟನೆಗಳು ಮಾಡ್ತಾಯಿದ್ರು, ಹೋರಾಟಗಳು ಮಾಡ್ತಾಯಿದ್ರು. ಇಲ್ಲಿಂದ ಹಿಡಿದು ಕೋಲಾರಲ್ಲಿ ಏನನ್ನ ಆಯ್ತಂದ್ರೆ ವಿಧಾನಸೌಧ ಅಂತ ಗಡಗಡ ಅಂತ ನಡಗೋದು ಆ ಸಂದರ್ಭದಲ್ಲಿ. ಯಾವ ರೀತಿ ಅಂದ್ರೆ, ಓ ಏನಪ್ಪ ದಲಿತ ಹುಲಿಗಳು ಬರ್ತಾವ್ರೆ ಅಂತ ಹೇಳೋರು.
ಸಂಘಟನೆ ಯಾವ ರೀತಿ ಅಂದರೆ, ನಮ್ಮ ಶಿಕ್ಷಣ ಯಾವತ್ತು ಪಡಿತಾರೋ ಅವತ್ತು ಒಂದು ಸಂಘಟನೆಗೆ ಒಂದು ಬಲ ಇರ್ತದೆ. ಇವತ್ತು ಉದಾಹರಣೆಗೆ ನಮ್ಮ ಶಿವರಾಮ್ ಸಾರು ಕನ್ನಡದಲ್ಲಿ ಒಂದು IAS ಬರೆದಿದ್ದಕ್ಕೆ ಇವತ್ತು ಅವರು ಜಿಲ್ಲಾಧಿಕಾರಿಯಾಗಿ ಒಂದು ಉತ್ತಮ ಒಂದು ಆಡಳಿತ ನಡೆಸಿ ರಾಜ್ಯಕ್ಕೆ ಒಂದು ಹೆಸರನ್ನು ಮಾಡಿದ್ರು. ಆ ರೀತಿ ಪ್ರತಿಯೊಬ್ಬರಲ್ಲಿ ಶಿಕ್ಷಣ ಒಂದು ಅಗತ್ಯ.
ಒಂದು ಅಜ್ಞಾನದಿಂದ ಮತ್ತೆ ಸುಜ್ಞಾನ ಕಡೆ ಹೋಗುವಂಥದ್ದು ವಿಷಯ. ಎರಡನೇದು ಸಂಘಟನೆ. ಸೊ ಇವತ್ತು ನಮ್ಮ ಸೊಸೈಟಿಯಲ್ಲಿ ಸಾಮಾಜಿಕವಾಗಿ ನೋಡ್ತಾ ಇದ್ರೆ ಇವತ್ತು ನಿಮಗೆ ಇಷ್ಟು ತನಕ ಏನು ಹಲವಾರು ವಿಷಯಗಳನ್ನು ತಾವು ಕೇಳಲ್ಪಟ್ಟಿದ್ದೀರೋ, ಮುಂದೆ ಹೋರಾಟ ಹಿಂದೆ ಮಾರಾಟ ಆಗುವಂತಹ ದುಸ್ಥಿತಿಯಲ್ಲಿದೆ ಇವತ್ತು ವ್ಯವಸ್ಥೆ. ಎರಡನೇದು ಸಂಘಟನೆ. ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಸಂಘ ಕಟ್ಕೊಳ್ಳಿ ಅಂತ ಎಲ್ಲಿ ಹೇಳಿಲ್ಲ. ಸಂಘ ಸ್ಥಾಪನೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಿ ಹೇಳಿಲ್ಲ. ದುರದೃಷ್ಟ ಅಂದರೆ ನಾನು ಒಂದು ಸಂಘ ಕಟ್ಕೊಂಡಿದ್ದೀನಿ, ಇನ್ನೊಬ್ಬರೊಂದು ಸಂಘಟನೆ ಕಟ್ಕೊಂಡಿದ್ದಾರೆ, ಇನ್ನೊಬ್ಬರೊಂದು ಸಂಘಟನೆ ಕಟ್ಕೊಂಡಿದ್ದಾರೆ, ಆದರೆ ಒಂದಾಗಲಿಲ್ಲ.
ಬಂದ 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 ಫೋನ್ ಮಾಡಿ.
ಸಮಸ್ಯೆ ಆಗಿದೆ ಇಲ್ಲಿ. ಒಂದಾಗಿ ಮುಂದೆ ನಾವು ಗೆಲ್ಲಬೇಕಂತ ನಾನಿಲ್ಲಿ ಬರಬೇಕಾದ್ರೆ ತುಂಬ ಕನ್ಫ್ಯೂಷನ್ ಆಯ್ತು. ನಂಗೆ ಅಡ್ರೆಸ್ಸು ತುಂಬ ಕನ್ಫ್ಯೂಷನ್ ಆಯಿತು. ತಾಲೂಕು ಆಫೀಸ್ ಅಂದ್ರೆ ಅಲ್ಲಿಗೆ ಹೋಗಿದ್ದೆ, ಅಲ್ಲಿಂದ ವಾಕೇಬಲ್, ಮತ್ತೆ ಇಲ್ಲಿಗೆ ಬಂದೆ, ಮತ್ತೆ ಆ ಕಡೆ ಕಲಿಸಿದ್ರು.
Taluk office, taluk panchayat, taluk panchayat ಅದು ತಾಲೂಕು ಆಫೀಸು.
taluk panchayat office, ನಾನು ತಾಲೂಕು office ಅಂತ ತಿಳ್ಕೊಂಡಿದ್ದೀನಿ, ನನಗೆ ಕನ್ಫ್ಯೂಷನ್. ಸೊ ವಾಕೇಬಲ್ 2 ಸತಿ ಓಡಾಡಿದ್ದೀನಿ. ಸೊ ಏನಾಯ್ತಂದ್ರೆ ಇವತ್ತು ನಾವು ಆ ಗೋಡೆ ಮೇಲೆ ಬರ್ತಾ ಬರ್ತಾ ಗೋಡೆ ಮೇಲೆ ಚೆನ್ನಾಗಿ ಬರ್ದಿದ್ರು ಕನ್ನಡದಲ್ಲಿ ಪುರಂದರದಾಸರು, ಮಾನವ ಜನ್ಮ ತುಂಬ ದೊಡ್ಡದು ಅಂತ ಹೇಳ್ಬಿಟ್ಟು. ಇದನ್ನು ಹಾಳು ಮಾಡ್ಕೋಬೇಡಿ. ಓಕೆ, ಮುಗಿಸಿ. ನೀನು.
ಒಕ್ಕೂಟ ಅಂದರೆ ಕರ್ನಾಟಕ ಸ್ವಾಭಿಮಾನಿಗಳ ಸಂಘಟನೆಗಳ ಒಕ್ಕೂಟ ಮಾಡಿದ ಉದ್ದೇಶ ಏನಂದರೆ, ಇದರಲ್ಲಿ ಒಂದು ಸಮುದಾಯ ಅಥವಾ ಒಂದು ಜಾತಿ ಅಥವಾ ಒಂದೇ ಧರ್ಮ ಇಲ್ಲ ಏನೋ ಒಂಥರ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗೋ ಬದಲು ಎಲ್ಲ ಒಂದಾಗೋಣ, ಹೋರಾಟ ಮಾಡೋಣ. ಕನ್ನಡ ಪರ ಇರ್ಬೋದು, ಮಹಿಳೆ ಇರ್ಬೋದು, ಎಲ್ಲ ಸಮುದಾಯದವರು ಒಂದಾಗೋಣ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದು. ಇದರಲ್ಲಿ ನಮಗೆ ಸಕ್ಸಸ್ ಸಿಕ್ಕಿದೆ. ಯಾರು ಏನೇ ಹೇಳಿ ನಾವು ಭಯ ಬೀಳಲ್ಲ. ಮುಂದಿನ ದಿನಗಳಲ್ಲಿ ಇದೇ ತಿಂಗಳು ಮುಂದಿನ ವರ್ಷ ಇದಕ್ಕೆ ಉತ್ತರ ನಾನು ಕರೆಕ್ಟಾಗಿ ಕೊಡ್ತೀನಿ. ಇನ್ನೊಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನನಗಿರೋ ಅಭಿಮಾನ ಏನನ್ನೋದಕ್ಕೆ ಉದಾಹರಣೆ ಇದೆ. ಇದು ನಾನು ಮಾಡಿ 3 ವರ್ಷ ಆಗಿತ್ತು. 3 ವರ್ಷ ಆಗಿತ್ತು. ಬರೋ ವರ್ಷ ಇದೇ ತಿಂಗಳಲ್ಲಿ ನಾನು ಕಾರ್ಯಕ್ರಮ ಮಾಡ್ತೀನಿ, ವಾರ್ಷಿಕೋತ್ಸವ ಮಾಡ್ತೀನಿ.
ಇವತ್ತಿನ ಕಾರ್ಯಕ್ರಮ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಉದ್ಘಾಟನೆ ಹಾಗೂ ಭೀಮ ಭಾರತ ಪುಸ್ತಕ ಉದ್ಘಾಟನೆ ಮಾಡಿದಂಥ ಸಂದರ್ಭ ಇವತ್ತು. ಏನಿವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹ ಸೋದರ ಸಂಘಟನೆಗಳಾಗಿ ಸುಮಾರು 40 ಸಂಘಟನೆಗಳು ಸೇರ್ತವೆ. ಇವತ್ತು ಇನ್ನೊಂದು ಖುಷಿ ವಿಷಯ ಏನಂದರೆ, ಇಲ್ಲಿ ನಮಗೆ ಗೊತ್ತಿಲ್ಲದೆ ಬಂದಂಥ ಎಷ್ಟೋ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದು ನಮಗೆ ಒಂದು ಗೆಲುವು ತಂದು ಕೊಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ನಾವು ಶಾಖೆಗಳು ಮಾಡ್ತೀವಿ. ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ಹೋಬಳಿ ಮಟ್ಟ ಅಥವಾ ಗ್ರಾಮ ಮಟ್ಟದಲ್ಲಿ ಕೂಡ ನಾವು ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ಸರ್, ಈಗ ಮಾಡಿದ್ದೀರಾ, ನಗರದಿಂದ ಹಲವಾರು ಸಂಘಟನೆಗಳು ಬಂದಿದ್ದಾರೆ. ಸ್ಥಳೀಯ ಕನ್ನಡ ಸಂಘಟನೆಗಳನ್ನ ಅವರ ಅಭಿಪ್ರಾಯಗಳನ್ನ ತಗೊಳ್ಳಿಲ್ಲ ನೀವು, ಯಾಕೆ ಬಂದಿಲ್ಲ ಅವರು ಇಲ್ಲಿ?
ಅಲ್ಲ, ನಾವು ಎಲ್ಲರ ಹತ್ರ ಚರ್ಚೆ ಮಾಡಿದ್ದೀರಿ. ಯಾರ್ಯಾರಿಗೂ ನಮಗೆ ನಮ್ಮ ಒಂದು ಸಿದ್ಧಾಂತ ಇಷ್ಟ ಆಯಿತೋ ಅವ್ರು ಬಂದಿದ್ದಾರೆ, ಯಾರಿಗೆ ಇಷ್ಟ ಆಗಿಲ್ಲ ಅವ್ರು ಬಂದಿಲ್ಲ ಅಷ್ಟೇ. ಬರೋರಿಗೆ ಸ್ವಾಗತ ಮಾಡ್ತೀರಿ, ಬರ್ದಿದ್ದವ್ರನ್ನ ಮನಸ್ಸಲ್ಲಿ ಇಟ್ಕೊತೀರಿ. ಬಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಸ್ವಾಗತಿಸ್ತೀವಿ.
ಇವತ್ತು ಏನು ಒಂದು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಉದ್ಘಾಟನೆ ಒಂದು ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಭೀಮ ಭಾರತ ಅನ್ನೋ ಪುಸ್ತಕನೂ ಬಿಡುಗಡೆ ಮಾಡಿದ್ದೀವಿ. ಇವತ್ತು ಅನೇಕ ಸಂಘಟನೆಗಳು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾವೆ. ಇವತ್ತು ಎಷ್ಟೋ ಜನ ಒಂದು ಪ್ರಾಮಾಣಿಕವಾದ ಸ್ವಾಭಿಮಾನಿ ಇರೋಂಥ ಒಂದು ಸಂಘಟನೆಗಳು ನಮ್ಮ ಕೈ ಜೋಡಿಸಿ ಇವತ್ತು ಕೈ ಬಲಪಡಿಸಿದ್ದಾರೆ. ಅಂದರೆ ಒಂದು ಒಗ್ಗಟ್ಟು ಅನ್ನೋದನ್ನು ಪ್ರದರ್ಶನ ಮಾಡಿದ್ದಾರೆ. ಇವತ್ತೊಂದು ಖುಷಿ ವಿಚಾರ. ಯಾಕಂದರೆ ಇವತ್ತು ಯುವ ಪೀಳಿಗೆ ಅಂದರೆ ಇವತ್ತು ಹೊಸ ಹೊಸ ಮುಖಗಳ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇವತ್ತು ನಮ್ಮಲ್ಲಿ ಎಷ್ಟೋ ಬಲಿತ ಸಂಘಟನೆಗಳಿದ್ದಾವೆ. ಬಲಿತ ಸಂಘಟನೆಗಳ ಒಂದು ಮಧ್ಯದಲ್ಲಿ ಈ ರೀತಿ ಒಂದು ಒಳ್ಳೆ ರೀತಿಯಾದ ಒಂದು ಪ್ರಾಮಾಣಿಕ ಸೇವೆ ಗುರಿಗಳನ್ನು, ಹೋರಾಟಗಳನ್ನು ಮಾಡೋಂಥ ಒಂದು ಸಂಘಟನೆಗಳು ಏನು ಈ ಒಂದು ಪ್ರಾಮಾಣಿಕವಾದ ಒಂದು ಸ್ವಾಭಿಮಾನಿ ಸಂಘಟನೆಗಳಿದ್ದಾವೆ. ಇವತ್ತು ಹೊಸ ಹೊಸ ಸಂಘಟನೆಗಳು ಇವತ್ತು ನಮ್ಮ ಜೊತೆ ಒಂದು ಈ ಒಂದು ನಮ್ಮ ನಾಡಿಗೆ ಒಂದು ಪರಿಚಯ ಆಗೋದ್ರ ಮೂಲಕ ಒಂದು ಒಕ್ಕೂಟ ಹೆಜ್ಜೆನ ಇಟ್ಟಿದ್ದೀವಿ. ಈ ಒಂದು ಒಕ್ಕೂಟದ ಹೆಜ್ಜೆ ಹೇಗಿದೆ ಅಂದರೆ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ಒಂದು ಯಾವುದೇ ಒಂದು ಸ್ವಾಭಿಮಾನದಿಂದ ಒಂದು ಹೋರಾಟ ಮಾಡ್ತೀವಿ. ನಾವು ಯಾವುದೇ ಒಂದು ದುರುದ್ದೇಶದಿಂದಾಗಲಿ ಅಥವಾ ವ್ಯಕ್ತಿಗತ ಒಂದು ಲಾಭದ ಉದ್ದೇಶದಿಂದಾಗಲಿ ಯಾವುದಕ್ಕೂ ಒಂದು ಸೀಮಿತ ಇಲ್ಲದ ಒಂದು ಸ್ವಾಭಿಮಾನಿಯಾಗಿ ಒಂದು ನಾವು ಒಂದು ರಥನ ಎಳ್ಕೊಂಡು ಹೋಗೋ ಒಂದು ಮಟ್ಟಕ್ಕೆ ಈ ಒಂದು ಒಕ್ಕೂಟ ಅನ್ನೋದನ್ನ ಏನು ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕನ್ನೋ ಒಂದು ತೀರ್ಮಾನದಲ್ಲಿ ನಾವು ಇದ್ದೀವಿ. ಇದಕ್ಕೆ ನಾಡಿನ ಎಲ್ಲ ಜನತೆ, ಎಲ್ಲ ಒಂದು ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸಂತಹ ಒಂದು ಸಂಘಟನೆಗಳಿಗೆ ನಾವು ಬೆಂಬಲವಾಗಿ ಅವ್ರ ಜೊತೆಲಿದ್ದು ನಮ್ಮ ನಮ್ಮ ಒಂದು ಕೈಯಿಂದ, ಅಂದರೆ ನಮ್ಮಿಂದ ಏನಾಗುತ್ತೆ ಆ ಒಂದು ಸೇವೆಯನ್ನು ಶೋಷಿತರಿಗಾಗ್ಬೋದು, ನಾಡಿಗಾಗ್ಬೋದು, ನಾವು ಸೇವೆ ಸಲ್ಲಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತ ಈ ಮೂಲಕ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಏನು ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಅಂತ ರಾಜು ಸರ್ ಪ್ರಾರಂಭ ಮಾಡಿದ್ದಾರೆ, ಅದು ಯಶಸ್ವಿಗೊಳಿಸಬೇಕು. ಇನ್ನೂ ಹೆಚ್ಚಿನ ರೀತಿ ಒಂದು ಸಮಾಜದಲ್ಲಿ ಅವರು ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ, ಇನ್ನೂ ಹೆಚ್ಚು ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡ್ತಾ, ಹೆಣ್ಮಕ್ಳು ಕಷ್ಟ ಅಂತ ಬಂದು ಅವ್ರಿಗೂ ಹೆಲ್ಪ್ ಮಾಡಿಕೊಂಡು ಇನ್ನೂ ಮುಂದುವರಿಲಿ. ಅವ್ರು ಏನು ಒಂದು ಸಮಾಜಮುಖಿ ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಮುಂದಕ್ಕೆ ಬಂದಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೀವಿ. ಅವರು ಒಂದು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿ ಅವರು ಬರಲಿ, ಇನ್ನೂ ಒಂದು ಹೆಸರು ಮಾಡಲಿ. ಏನು ಇಡೀ ನಮ್ಮ ಕರ್ನಾಟಕದಲ್ಲಿ ಅವ್ರ ಹೆಸರು ಬರಬೇಕು ಅಂತಲೇ ನಾವೆಲ್ಲನೂ ಒಂದು ಆಶೀರ್ವಾದ ಮಾಡ್ತೀವಿ. ಅದಕ್ಕಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲರೂ ನಾವು ಅವ್ರಿಗೆ ಕೈ ಜೋಡಿಸಿ ಒಂದು ಕೆಲಸಗಳನ್ನ ಮುಂದುವರಿಸ್ತೀವಿ ಅಂತ ಈ ಮೂಲಕ ನಾನು ಅವ್ರಿಗೆ ಒಂದು ತಿಳುವಳಿಕೆ ಹೇಳ್ತೀನಿ.
ಸ್ವಾಭಿಮಾನ ಸಂಘಟನೆ ಏನು ಕಟ್ಟಿದ್ದಾರೆ ಇವತ್ತು ಅವರ ಎ.ಸಿ. ರಾಜು ಅವರಿಗೆ ನಮ್ಮ ಬೆಂಬಲ ಇರುತ್ತೆ, ನಮ್ಮ ಸಪೋರ್ಟ್ ಇರುತ್ತೆ. ಅವ್ರಿಗೆ ನಾವು ಬದುಕಿರೋವರೆಗೂ, ನಮ್ಮ ಸಂಘಟನೆಗಳಿರೋವರೆಗೂ ನಾವು ಅವ್ರ ಕೈ ಜೋಡಿಸ್ತೀವಿ. ಅವ್ರ ಕಷ್ಟ ಸುಖಗಳಿಗೆ ನಾವು ಭಾಗಿಯಾಗ್ತೀವಿ. ಅವರು ಯಾವಾಗಲೇ ಬರಲಿ, ಯಾವಾಗೇ ಇದು ಮಾಡಿದ್ರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಸದಾ ಕಾಲ ಅಂತೇಳಿ.
ಎಲ್ರಿಗೂ ನಮಸ್ಕಾರ. ನಾನು ಸ್ವಾತಿ ಅಂತ. ಒಕ್ಕೂಟ ಸಂಘದಲ್ಲಿ ನಮ್ಮದು ಮಹಿಳಾ ರಕ್ಷಣಾ ವೇದಿಕೆ ಅಂತ ಒಂದು ಸಂಸ್ಥಾಪಕಿ ಮತ್ತು ರಾಜ್ಯ ನಿರ್ದೇಶಕರು ಹೌದು. ನಮ್ಮ ರಾಜ್ಯ ಸರ್ ಕಡೆ ನಾವು ಒಕ್ಕೂಟದಲ್ಲಿ ಸೇರಿಕೊಂಡು ಹಲವಾರು ಹೆಣ್ಮಕ್ಳ ಕಷ್ಟಗಳಾಗಲಿ, ಈ ಓದೋ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದೋ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಎಲ್ರಿಗೂ ನಮ್ಮ ಸಹಕಾರ ಇರುತ್ತೆ. ನಾನೊಬ್ಬಳೇ ಅಲ್ಲ, ನಮ್ಮ ಸಂಘಟನೆ ಒಕ್ಕೂಟ ಸಂಘಟನೆಗಳಿಂದ ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ, ಹೆಣ್ಮಕ್ಳು ಯಾವುದರಲ್ಲಿ ಕಡಿಮೆ ಇಲ್ಲ. ಪ್ರತಿಯೊಂದು ಸಮಸ್ಯೆನೂ ನಾವು ಬಗೆಹರಿಸಬೇಕು, ಸಂವಿಧಾನ ಓದಬೇಕು. ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರಬೇಕು. ಹಿಂದೂ ಕೋಡ್ ನಂಬರ್ ಕೊಟ್ಟಿದ್ದಾರೆ ನಮ್ಗೆ ಹೆಣ್ಮಕ್ಳಿಗೆ, ಆ ಸ್ವತಂತ್ರನ ಎಲ್ಲರೂ ಅನುಭವಿಸ್ಬೇಕು. ಕೆಲವು ಮಕ್ಕಳು, ಹೆಣ್ಮಕ್ಳು ಬೀದಿ ಬೀದಿನಲ್ಲಿ ವ್ಯಾಪಾರ ಮಾಡ್ತಾರೆ, ಅದನ್ನೆಲ್ಲ ನಿಲ್ಲಿಸಬೇಕು. ನಾವು ಎಲ್ಲಿ ಇದು ಭ್ರಷ್ಟಾಚಾರ ನಡೆಯುತ್ತೋ ಅಲ್ಲಿ ತಲೆ ಎತ್ತಿ ನಿಲ್ಲಬೇಕಂತ ನಾನು ಕೋರ್ತಾ, ನಮ್ಮ ಸಂಘಟನೆ ಪರವಾಗಿ, ನಮ್ಮ ಹೆಣ್ಮಕ್ಳ ಪರವಾಗಿ ನಾನು ಇಷ್ಟೇ ಹೇಳೋದು, ಎಲ್ಲರೂ ಒಳ್ಳೆಯ ಸ್ವಾಭಿಮಾನದಿಂದ ಬದುಕಬೇಕು. ಈ ಸಂಘಟನೆಗೆ ಒಂದು ಹೆಸರು ತರಬೇಕು. ನಮ್ಮ ರಾಜೀವ್ ಸರ್ ಒಂದು ಭಾರತ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ, ಅವ್ರಿಗೆ ನಾವು ಎಲ್ಲರೂ ಪ್ರೋತ್ಸಾಹ ಯಾವಾಗಲೂ ಇರುತ್ತೆ. ತುಂಬ ಜನ ಅನಾವಶ್ಯವಾಗಿ ಬಂದಿಲ್ಲ, ಅದಕ್ಕೆ ಕಾರಣ ಅವರವರ ಪರ್ಸ್ನಲ್ ಇನ್ಫಾರ್ಮೇಷನ್ ಇರುತ್ತೆ. ಬಟ್ ನಾವೆಲ್ಲ ಇಷ್ಟು ಜನ ಸೇರಿದ್ದೀವಲ್ಲ, ನಾಳೆ ದಿನ 2000 ಜನ ಸೇರ್ತೀವಿ. ಇಷ್ಟು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಈ ಕಡೆ ನೋಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಸೌಭಾಗ್ಯ. ಇವತ್ತು ಸಂಘ ಸಂಘಟನೆ ಅಂತ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಇದು ಕೆಲವೊಂದು ಬೇಜಾನ್ ಸಂಘಟನೆ ಅಂತ ಇದ್ದಾವೆ. ಸ್ವಾಭಿಮಾನ ಸಂಘ ಅಂದರೆ ಸ್ವಾಭಿಮಾನದಾಗ ಬದುಕಬೇಕು ಅಂತ ಸಂಘಟನೆ ಕಟ್ಟಿದ್ದಾರೆ ನಮ್ಮ ರಾಜವಣ್ಣ. ಮತ್ತು ಭೀಮರ ಬುಕ್ಕು ಬಿಡೋದು ಅಷ್ಟು, ಸಾರಿ, ಭೀಮಾ ಭಾರತ ಬುಕ್ಕು ಬಿಡೋದು ಅಷ್ಟು ಬಿಡುಗಡೆ ಆಗೋದು ಅಷ್ಟು ಸುಲಭ ಅಲ್ಲ. ಅದು ನಮ್ಮ ರಾಜಣ್ಣ ಮಾಡಿದ್ದಾರೆ. ತುಂಬ ಸದಾಕಾಲ ನಾವು ರಾಜಣ್ಣನ ಸಪೋರ್ಟ್ಗೆ ಇರ್ತೀವಿ. ಮತ್ತು ಅವ್ರು ಯಾವುದೇ ಕೆಲಸ, ಯಾವುದೇ ಸಂಘಟನೆ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ. ನಮಗೆ ನಾಲ್ಕು ಜನಕ್ಕೆ ಹೆಣ್ಮಕ್ಳಿಗೆ ಒಳ್ಳೇದಾಗಬೇಕು. ಮತ್ತು ಎಲ್ಲಿ ನಮಗೆ ಎಲ್ಲಿ ದೌರ್ಜನ್ಯಗಳು ನಡೀತಾ ಇದ್ದಾವೋ ಅಲ್ಲಿ ನಾವು ಇರ್ತೀವಿ ಅಂತ ಕೇಳ್ಕೊತೀವಿ. ಸದಾ ರಾಜಣ್ಣನ ಜೊತೆ ಇರ್ತೀವಿ. ಅವರ ಸಂಘಟನೆ ನಮ್ಮದೆಲ್ಲ ಒಂದು ಕುಟುಂಬ ಥರ ನಾವು ಬದುಕ್ತೀವಿ ಅಂತ ಸಪೋರ್ಟ್ ಕೊಡ್ತೀವಿ ರಾಜಣ್ಣಗೆ.
ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಇಂದು ಉದ್ಘಾಟನೆ ಆಗಿದೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ನಾನು ಆಯ್ಕೆ ಮಾಡಿದ್ದಾರೆ. ನಮ್ಮದು ಕನ್ನಡ ಗಡಿನಾಡು ಕನ್ನಡಿಗರ ವೇದಿಕೆ, ಮಹಿಳಾ ಸಮಾಜ ಸೇವಾ ಪರಿಷತ್ತು ಅಂತ ಸಂಘಟನೆಗಳಿವೆ. ನಾವು ನಾನಾ ರೀತಿ ಕೆಲಸಗಳು ವರ್ಷ ಪೂರ್ತಿ ಮಾಡ್ತಾ ಬರ್ತಾ ಇರ್ತೀವಿ. ಸಮಾಜ ಸೇವೆಗಳು ಆದಷ್ಟು ಸ್ಕೂಲ್ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಆದಷ್ಟು ಅವರಿಗೆ ಲೋನ್ಸ್ಗಳಾಗಲಿ ಅದಾಗಲಿ ತುಂಬ ಹೆಣ್ಮಕ್ಳಿಗೆ ಆದಷ್ಟು ಭಾಳ ಕೆಲಸಗಳು ಮಾಡಿದ್ದೀವಿ. ನಾವು ಕೆಲಸಗಳು ಮಾಡ್ತಾ ಬರ್ತಾ ಇದ್ದೀವಿ. ಅಂದರೆ ನಮಗೆ ಸಪೋರ್ಟ್ ಕಡಿಮೆ ಇದೆ. ಕಡಿಮೆ ಇರೋದ್ರಿಂದ ಒಂದು ಒಕ್ಕೂಟ ಮಾಡೋಣ ಅಂತ ನಮ್ಮ ರಾಜ್ಯಾಧ್ಯಕ್ಷರಾದ ರಾಜು ಸರ್ ಮತ್ತು ಮಂಜುನಾಥ್ ಸರ್, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಆನಂದ್ ಶೆಟ್ಟಿಯವರು, ಇವರೆಲ್ಲ ಸೇರಿ ಒಂದು ಒಕ್ಕೂಟದಲ್ಲಿ ಭಾಗಿಯಾಗಲಿ, ನಿಮ್ಮ ಸಂಘಟನೆಗಳಿಗೆ ನಾವು ಸಪೋರ್ಟ್ ಆಗಿರ್ತೀವಿ ಅಂತ ಹೇಳಿ ನಮ್ಮನ್ನು ಸೇರಿ ಒಂದು ಪದವಿಯನ್ನು ಕೊಟ್ಟಿದ್ದಾರೆ ಒಂದು ಪದಾಧಿಕಾರಿಯಾಗಿ. ಅವ್ರ ಜೊತೆಗೂಡಿ ನಾನು ನನ್ನ ಜೀವ ಇರೋ ತನಕ ಈ ಒಕ್ಕೂಟನ ಒಂದು ಸ್ಟಡಿ ಮಾಡಿ ಅದ್ರ ಜೊತೆಗೆ ನಾನು ಹೋರಾಟ ಮಾಡಿ ಅವ್ರ ಜೊತೆಗೆ ಯಾವತ್ತೂ ಸದಾ ನಾನು ಅವ್ರ ಜೊತೆ ನಿಲ್ತೀನಿ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೀನಿ.
ನಾನು ಲಕ್ಷ್ಮಿ ಅಂತ, ದಲಿತ ಸೇನೆ ಉಪಾಧ್ಯಕ್ಷ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಒಕ್ಕೂಟಗಳು ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಿಂದ ಈ ರಾಜು ಸರ್ ಆಗಿರಲಿ, ಮಂಜು ಸರ್ ಆಗಿರಲಿ, ಇಲ್ಲಿ ಎಷ್ಟೇ ಜನ ಬಂದಿದ್ರು ಎಲ್ರಿಗೂ ಸಪೋರ್ಟ್ ಮಾಡಿ ಎಲ್ಲ ದಲಿತ ಸೇನೆ ಅಲ್ಲ, ಕನ್ನಡ ಪರ ಹೋರಾಟ ಅಲ್ಲ, ಎಲ್ಲ ಸೇರಿ ಎಲ್ಲರೂ ಒಂದೇ ಅಂತೇಳಿ ಈ ಒಕ್ಕೂಟಕ್ಕೆ ಬಂದಿರೋದು. ಸೊ ಈಗ ಇದರಲ್ಲಿ ಎಲ್ಲರಿಗೂ ಸಮಭಾವಿಯಾಗಿ ಎಲ್ಲರ ಜೊತೆನೂ ನಾವು ಕೈ ಜೋಡಿಸಿ ನಾವು ಕೆಲಸ ಮಾಡ್ತೀವಿ ಅಂತ ಎಲ್ಲ ಹೆಣ್ಮಕ್ಳು ನಾವು ಸಾಥ್ ಕೊಟ್ಟಿದ್ದೀವಿ, ಭರವಸೆನೂ ಕೊಡ್ತಾ ಇದ್ದೀವಿ, ಅವ್ರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ರಾಜು ಸರ್ ಆಗಿರಲಿ, ಮಂಜು ಸರ್, ಯಾರೇ ಆಗಿರಲಿ, ಎಲ್ಲ ಒಕ್ಕೂಟಗಳಿಗೂ ನಾವು ಸಪೋರ್ಟ್ ಮಾಡ್ತೀವಿ.
ನಮಸ್ತೆ, ನಂದಿನಿ ಅಂತ, ಕಸ್ತೂರಿ ಕರ್ನಾಟಕ ಯುವ ಕಾರ್ಮಿಕ ಸೇನಾ ಅಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಸ್ವಾಭಿಮಾನ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ ರಾಜು ಸರು ಮತ್ತು ಮಂಜು ಸರು, ಆನಂದ್ ಸರು ತುಂಬ ಕಷ್ಟಪಟ್ಟು ಇದು ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳು ಬೇರೆ ಬೇರೆ ಸಂಘಟನೆಗಳವರು ಬರಬೇಕು, ಜಾಯ್ನ್ ಆಗಬೇಕು, ಎಲ್ರಿಗೂ ಹೋರಾಟದಲ್ಲಿ ಭಾಗಿಯಾಗಿ ಅಥವಾ ಪ್ರತಿಯೊಬ್ಬರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ.
ನಮ್ಮ ರಾಜ್ಯ ಅಧ್ಯಕ್ಷರುಗಳು ಹಾಗೂ ಸಂಸ್ಥಾಪಕರಾದ ನಮ್ಮ ರಾಜು ಸರ್ ಅವ್ರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಯಾಕೆಂದರೆ ಈ ಸಂಸ್ಥೆ ಕಟ್ಟೋದೇನೋ ಒಂದು ಸುಲಭ ಅಲ್ಲ. ಈ ಸಂಸ್ಥೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಅಂತ ಅವ್ರಿಗೆ ಗೊತ್ತಿರ್ತದೆ. ಹಾಗೂ ನಮ್ಮ ರಾಜ್ಯ ಉಪ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಮಂಜುನಾಥ್ ಸರ್ ಅವರು ಮತ್ತು ನಮ್ಮ ನಾರಾಯಣ್ ಕುಮಾರ್ ಸರು, ನಂದಿನಿ ಮೇಡಮು ಪ್ರತಿಯೊಬ್ಬರು ಇದಕ್ಕೆ ಭಾಳಷ್ಟು ಶ್ರಮಪಟ್ಟು ಈ ವೇದಿಕೆಯನ್ನು ಇದು ಮಾಡಿದ್ದಾರೆ. ಇಲ್ಲಿ ಬಂದಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳು ಸಲ್ಲಿಸುತ್ತೇನೆ.